ಬಾಗಲಕೋಟೆ ಜಿಲ್ಲೆ ತಾಲೂಕಾಡಳಿತ ಹುನಗುಂದ ಹಾಗೂ ಹಾಲುಮತ ಸಮಾಜ ಹುನಗುಂದ ತಾಲೂಕ್ ಘಟಕವತಿಯಿಂದ ದಿನಾಂಕ ನವೆಂಬರ್ 18, 2024 ರಂದು 11 ಗಂಟೆಗೆ ಜರುಗಿದ ಶ್ರೀಕನಕದಾಸ ಜಯಂತ್ಯೋತ್ಸವ ನಿಮಿತ್ತ ತಹಶೀಲ್ದಾರ ಕಾರ್ಯಾಲಯದ ಸಭಾಂಗಣದಲ್ಲಿ ಶ್ರೀಕನಕದಾಸರ ಭಾವಚಿತ್ರದ ಪೂಜಾ ಕಾರ್ಯಕ್ರಮವು ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀ ರೇವಡಿರ ನೇತೃತ್ವದಲ್ಲಿ ಹಾಗೂ ಗ್ರೇಡ್ ತಹಶೀಲ್ದಾರರಾದ ಮಹೇಶ ಸಂದಿಗ್ವಾಡರ ಅಧ್ಯಕ್ಷತೆಯಲ್ಲಿ ಹಾಗೂ ಹಾಲುಮತ ಸಮಾಜದ ಗುರುಹಿರಿಯರ ಮತ್ತು ಯುವ ಮುಖಂಡರುಪಸ್ಥಿತಿಯಲ್ಲಿ ಜರುಗಿತು. ಈ ಒಂದು ಪೂಜಾ ಕಾರ್ಯಕ್ರಮವು ಮುಗಿಯುತ್ತಿದ್ದಂತೆ ಪುರಸಭೆ ಸದಸ್ಯರಾದ ಮಹೇಶ ಬೆಳ್ಳಿಹಾಳ, ಮಹಾಂತೇಶ ಚಿತ್ತವಾಡಗಿರು ಹಾಗೂ ಸಮಾಜದ ಯುವ ಮುಖಂಡರು ತಹಶೀಲ್ದಾರ ಕಾರ್ಯಾಲಯದಿಂದ ಶಿಷ್ಟಾಚಾರದಾನ್ವಯ ಪುರಸಭೆ ಸದಸ್ಯರಿಗೆ ಆಹ್ವಾನಿಸದೆ ಲೋಪವೆಸಗಿದ್ದಾರೆಂದು ತಮ್ಮಾಕ್ರೋಶ ಹೊರಹಾಕಿದರು. ಏತನ್ಮಧ್ಯೆ ಶಿರಸ್ತೆದಾರರಾದ ಶ್ರವಣಕುಮಾರ ಮುಂಡೆವಾಡಿಯರು ಪೂರ್ವಭಾವಿ ಸಭೆಯಲ್ಲಿ ಕೈಗೊಂಡ ನಿರ್ಣಯದಂತೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಹಾಲುಮತ ಸಮಾಜದ ಹಿರಿಯರ ಮತ್ತು ಯುವ ಮುಖಂಡರ ಉಪಸ್ಥಿತಿಯಲ್ಲಿ ಕೈಗೊಂಡ ನಿರ್ಧಾರದಂತೆ ಕಾರ್ಯಕ್ರಮ ನಡೆಸಲಾಗಿದೆ ಎಂದು ತಿಳಿಪಡಿಸಿದರೂ ಸಹ ಸಮಾಧಾನಗೊಳ್ಳದ ಪುರಸಭೆ ಸದಸ್ಯ ಮತ್ತು ಸಮಾಜದ ಯುವ ಮುಖಂಡರು ಹಾಗೂ ಶಿರಸ್ತೆದಾರರ ಮಧ್ಯೆ ಮಾತಿನ ಚಕಮಕಿ, ವಾಗ್ವಾದದ ಘಟನೆ ಜರುಗಿತು. ನಂತರ ಶಿರಸ್ತೆದಾರರು ಮರುಲೋಪವಾಗದಂತೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಕರೆಯಲಾಗುವುದೆಂದರು. ಜೊತೆಗೆ ಮುಖಂಡರಾದ ಅಪ್ಪು ಆಲೂರ, ಸಂಗಮೇಶ ಚೂರಿ, ಬಸವರಾಜ ಹಲ್ಪಿ ವಾಗ್ವಾದ ಮುಂದುವರಿಸದಂತೆ ಮನವೊಲಿಸುವಿಕೆ, ಸಮಾಧಾನದಿಂದ ಜಗಳಕ್ಕೆ ಕಾರಣವಾಗುವ ಪರಿಸ್ಥಿತಿಯನ್ನು ಶಮನಗೊಳಿಸಿದರು. ಈ ಸಂದರ್ಭದಲ್ಲಿ ಹಾಲುಮತ ಸಮಾಜದ ಹಿರಿಯರು, ಯುವ ಮುಖಂಡರು, ಇತರೆ ಪುರಸಭೆ ಸದಸ್ಯರು, ತಾಲೂಕಾ ಆಡಳಿತ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ನೀವು ಕರೆದಲ್ಲ.
ಅಲ್ರಿ, ಒಂದ ಗ್ರೂಪ್ ಐತಿ ಗೌಡ್ರ, ಗ್ರೂಪ್ ಮೆಸೇಜ್ ಹಾಕಿರ್ತೀವಿ. ಆ ಗ್ರೂಪ್ನ್ಯಾಗ ನೋಡೋಣ ಮೆಸೇಜ್.
ಗ್ರೂಪ್ನಾಗ ನಾನೇ ಇದೀನಿ, ಗ್ರೂಪ್ನಾಗ ನಾನೇ ಇದೀನಿ. ಇಲ್ಲ, ಪ್ರತಿ ಜಯಂತಿ ಪೂರ್ವಭಾವಿ ಸಭೆಗಳಿಗೆ ಫೋನ್ ಹಚ್ಚಿ ಕಳಿಸಿ ಮುನ್ಸಿಪಾಲಿಟಿ ಮೆಂಬರ್ಸ್ಗೆ ಹೇಳ್ತಿದ್ರಿ.
ಆಯ್ತು.
ಯಾಕೆ ಹೇಳಿಲ್ಲಪ್ಪ ಕನಕ ಜಯಂತಿದು?
ಆಯ್ತು, ಬಂದು
ಯಾಕೆ ಕಾಣಕ್ ಕೊಟ್ರಿ?
ಇಲ್ಲ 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 ಇಲ್ಲ, ಎಲ್ಲ ಯಾವ ಹೇಳಿಲ್ಲ. ನಾವು ನಮ್ಮ ಆಫೀಸಿಂದ ಯಾರು ಇಲ್ಲ ಸರ್, ಹೇಳಿಲ್ಲ.
ಪ್ರತಿ ಬಂದವ್ರಿ, ಪ್ರತಿ ಪೂರ್ವಭಾವಿ ಸಭೆಗೂ ಬಂದವ್ರಿ.
ನೀವು ಆ ಮಾತು ಅನ್ನಬೇಡ್ರಿ. ನಾವು ಆ ಮಾತು ಅನ್ನಕ್ ಹೋಗ್ಬೇಡ್ರಿ, ನಾವು ಹೇಳಿಲ್ಲ.
ಪೂರ್ವ ಸಭೆ ಕರೆದಿಲ್ಲ.
ಕರೀರಿ, ನಿಮ್ಮ ಎಲ್ಲದ ನಿಮ್ಮ ತಹಸೀಲ್ದಾರು ಕರೀರಿ.
ಪೂರ್ವ ಸಭೆ ಕರೆದಿಲ್ರಿ.
ಸರ್, ಮಾತಾಡ್ರಿ.
ಕರೆದಿಲ್ಲ ಸರ್, ಕರೆದಿಲ್ಲ.
ಕರೆದಿಲ್ಲ, ಪೂರ್ವ ಸಭೆ ಕರೆದಿಲ್ಲ.
ಯಾಕೆ ಕರೀಲಿಲ್ಲ?
ಅಲ್ಲ, ಇದಕ್ಕಂತ ಅಷ್ಟಲ್ರಿ, ನಾವ್ ಯಾಕೆ
ಪರ್ಟಿಕ್ಯುಲರ್ ಆಗಿ ಫೋನ್ ಹಚ್ಚಿ ಕರಿತಿದ್ದಾರೆ.
ಅಲ್ಲ, ಮೂರು ಮಂದಿ ಬಿಟ್ಟು ಯಾರಿಲ್ಲ.
ನನ್ಗೆ ಗೊತ್ತೈತಿ, ನನ್ಗೆ ಗೊತ್ತೈತಿ.
ಆಯ್ತು, ಮೂರು ಮಂದಿ ಬಿಟ್ಟು ಯಾರಿಲ್ಲ. ಮೂರು ಮಂದಿ ಬಿಟ್ಟು ಯಾರು ಕರೆದಿಲ್ಲ.
ತಾರತಮ್ಯ ಮಾಡಬೇಡ್ರಿ.
ನಡಿ ಅಂದ್ರೆ ಹಂಗ್ರಿ?
ಏನ
ನಡಿ ಅಂದ್ರೆ ಹಂಗ?
ಹೋಗ್ಬಿಡು.
ಯಾವ ನಡಿ ಅಂತ ಹಾಕಂದ್ರೆ
ಏ ಕರಿಬ, ಏ ಅಮಿತ್ ಶಾ, ಏ ಅದಕ್ಕೆ ಸಂಬಂಧಪಟ್ಟ
ಸಮಾಜ
ಸಂಬಂಧಪಟ್ಟ. ಏ ಅಮಿತ್ ಶಾ, ಏ ತಾಲೂಕು ನೀ ಮಾತಾಡಬೇಡ, ನೀನ ಮಾತಾಡ, ನೀನ ಮಾತಾಡಬೇಡ.
ಪೂರ್ವ ಸಭೆ.
ನಾವ್ ಇಲ್ಲಿ ನಾವ್ ನೀವು ಗುದ್ದಾಡಿ ಸುದ್ದಿ ಮಾಡ್ಬೇಕು,
ಒಂದ್ ನಿಮಿಷ ಸಮಾಧಾನ ಕೇಳು.
ಸ್ಟೇಟ್ ಪ್ರೋಗ್ರಾಮ್ ಇಲ್ಲ ಅದಕ್ಕೆ ಹೊಂಟಿವಿ ನಾವು.
ಆತು, ನೀ ಕೇಳಿದೆ, ಒಂದ್ ನಿಮಿಷ ಪೂರ ತಡಿ.
ಒಂದ್ ನಿಮಿಷ ಅಲ್ಲ, ಅವಂಗ ಬಂದಿಲ್ಲ.
ಸಮಾಧಾನ
ಸ್ಟೇಟ್ ಕಾರ್ಯಕ್ರಮ ಇಲ್ಲ, ನಾವು ಹೋಗ್ತೀವಿ, ಸುದ್ದಿ ಮಾಡ್ಬೇಕು.
ನಾವು ತೋಡ್ಕೊಳಕ್ ತಪ್ಪನ
ಬಂದಿಲ್ಲ, ನಿನಗೆ ಬ್ಯಾಡ ಅಂದಿಲ್ಲ ನಾ.
ಏನ ಯಾರು ಕೇಳೋನು?
ಕೇಳ್ರಿ, ಕೇಳೋರು ಕೇಳ, ತಪ್ಪೇನಿಲ್ಲ, ನೀ ಕೇಳು. ನಾವು ಸ್ಟೇಟ್ ಪ್ರೋಗ್ರಾಮ್ ಇಲ್ಲ ಅದಕ್ಕೆ ಹೋಗ್ತೀವಿ ಅಂದೀವಿ.
ನೀವು ಹೋಗ್ರಿ, ನಿಮ್ಮನ್ನ ಯಾರು ಬೇಡ.
ಗೌಡ್ರ ಬಿಡ್ರಿ.
ಸಭೆಗೆ ನಿಮಗೆ ಇನ್ವೈಟ್ ಮಾಡಲಿಲ್ಲ.
ನಾಯ್ಕ.
ಯಾವ ನಾನು ಬರ್ತಾವ್ರಿ ಬಂದಾವ್ರಿ.
ಅವನ ಫೋನ್ ಹಚ್ತಾನ್ರಿ ಸರ್, ಅವನ ಫೋನ್ ಹಚ್ಚವ್ರಿ, ಅವನ ಫೋನ್ ಹಚ್ಚವ್ರು.
ಶ್ರೀನಿವಾಸ ಹಾದಿ ಇದ್ದಾಗ ಬರ್ತಿತ್ತು, ಅವಾಗ ಬಿಟ್ಟಿದ್ರು ಬರ್ತಿತ್ತು.
ನಾವು ಸಮಾಜದ ಮುಖಂಡರಿಗೆ ಫೋನ್ ಹಚ್ತೀವಿ ಸರ್.
ವಾಲ್ಮೀಕಿ ಜಯಂತಿಗೆ ಸರ್, ವಾಲ್ಮೀಕಿ ಜಯಂತಿಗೆ ನಮ್ಗೆ ಏನ್ ಹೇಳಿ ಏನು ಅವ್ರು ಮಾಡ್ಲಿಲ್ಲ, ನಿಮ್ಮ ಐತಿ.
ವಾಲ್ಮೀಕಿ ಜಯಂತಿ, ದಯವಿಟ್ಟು ವಾಲ್ಮೀಕಿ ಜಯಂತಿ ನಾವು ಮಾಡಲ್ಲ. ಅವರು ಸಮಾಜ ಕಲ್ಯಾಣ ಇಲಾಖೆಯವ್ರು ಮಾಡ್ಯಾರ, ಅವ್ರು ಹಚ್ಚಿರ್ಬೋದು, ಅವ್ರು ಹಚ್ಚಿರ್ಬೋದು. ಅಲ್ರಿ, ಪೂರ್ವ ಸಭೆಗ್ರಿ ಅಣ್ಣ.
ಏ ಅದನ್ನ ದೊಡ್ಡ ಇದನ್ ಮಾಡ್ಬೇಡ್ರಿ. ಅದ್ರ ಮುಂದ ಮುಂದಿನ ತೀರ್ಮಾನದೊಳಗ ಅದ್ರ ಮುಂದಿನ ತೀರ್ಮಾನದೊಳಗ ಸುಧಾರಣೆ ಆಕತ್ ತಡಿ.
ನಾ ಕೇಳಿಲ್ಲ ಮತ್ತೆ. ಅಲ್ಲ, ನಾ ದಯವಿಟ್ಟು ನಾನು ಅಲ್ರಿ.
ಕುಡಿ ಕುಡಿ ಚಾ ಕುಡಿ.
ಸರ್,
ಬಿಡಿ ಅಣ್ಣ, ಮಾತಾಡ.
ಅಧ್ಯಕ್ಷರು, ಕಾರ್ಯದರ್ಶಿ ಕೊಡ್ರಿ.
ಈಗ ಬಿಡ್ರಿ, ಏನ ಆಗ್ಯಾವ ಹೋಲ್ ಬಿಡ್ರಿ, ಆಗ್ಯಾವ ಏನ ಆಗ್ಯಾವ ಬಿಡ್ರಿ ಹೋಲಿ.
ಅಧ್ಯಕ್ಷರಿಗೆ ಕಾರ್ಯದರ್ಶಿ
ಅದನ್ನ ಯಾಕೆ ಕಿರಿಕಿರಿ ಮಾಡ್ತೀವಿ?
ಕಮಿಟಿ ಮಾಡ್ರಿ. ಅಧ್ಯಕ್ಷರು ಕಾರ್ಯದರ್ಶಿಗಳು ಯಾರದಾರ ಲಿಸ್ಟ್ ಕೊಡ್ರಿ.
ಅಲ್ಲ ಸರ್, ಯಾವ್ದು ಅಲ್ರಿ, ಇದು ಯಾವ ಜಯಂತಿ ಬರ್ತೀವಿ ಎಲ್ಲ ಸಮಾಜದವ್ರಿಗೆ
ನಾವು ಕಾರ್ಯದರ್ಶಿಗಳು ಕಾರ್ಯದರ್ಶಿಗಳು ಎಲ್ಲ ಸಮಾಜದವ್ರಿಗೆ ಹೇಳ್ತಾರ.
ಹಾ.
ಗೊತ್ತಿಲ್ಲ ಸರ್, ಇಲ್ಲಿ ಅಧ್ಯಕ್ಷ ಕಾರ್ಯದರ್ಶಿ ಸೆಕ್ರೆಟರಿ.
ಸರ್, ಇವ್ರು ಹೇಳತ್ತಾರಲ್ಲ, ಸಮಾಜದ ಮುಖಂಡರಿಗೆ ಫೋನ್ ಹಚ್ಚಲ್ಲ ಅಂತ ಹೇಳಿದ್ರೆ ನಾ ಹೇಳಕತ್ತೀನಿ.
ನನ್ನ ದಯವಿಟ್ಟು ಅರ್ಥ ಮಾಡ್ಕೊರಿ. ಅದು ಅಲ್ಲ, ಸಮಾಜದ ಮುಖಂಡರಿಗೆ
ಏ ನಮ್ಮ ಸಮಾಜದ ಮುಖಂಡರಿಗೆ ಹಚ್ಚಾರ.
ಸರ, ಒಂದ್ ನಿಮಿಷ, ಒಂದ್ ನಿಮಿಷ.
ಬೇಕಾಗ್ಯಾರ.
ಈಗ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಏನ ಒಂದ ಸಮಾಜಕ್ಕೆ
ಬರಲ್ಲ ಸುಮ್ಮನೆ.
ಏ ರಮೇಶ, ಏ ರಮೇಶ, ಯಾಕೆ ಮಾತಾಡ್ತೀರಿ? ಅವ್ರ ಆಫೀಸರ್ಸಿಗೆ ಅವ ಮಾತಾಡತ್ತಾರ ಮಹೇಶ.
ಈಗ ಮಹೇಶ್ ಅವ್ರು ಹೇಳಿದ್ದೇನು, ಅವರು ಪುರಸಭೆ ಸದಸ್ಯರು
ಅವ್ರ ಮೆಂಬರ್ಗಳು
ಹಾ, ಅವ್ರಿಗೆ ಅಷ್ಟೇ.
ಹಚ್ಚಿಲ್ಲ ಅದು ಇಟ್ಟು ಅಪ್ಪನಾರ ಅಪ್ಪವ್ರ ಈಗ ಅವ್ರ ಏನ್ ಹೇಳಿದ್ದು, ಪುರಸಭೆ ಸದಸ್ಯರಿಗೆ ಫೋನ್ ಹಚ್ಚಿಲ್ಲ ಅಂದಾರ ಅವ್ರು.
ನಾವ್ ಯಾಕೆ ಕಿರಿಕಿರಿ ಮಾಡ? ನಾವು ಉಳ್ದವ್ರಿಗೆ ಎಲ್ಲರಿಗೆ ಹಚ್ಚಾರ ಅವ್ರು. ಹಾ
ನಮ್ಮ ಆಫೀಸಿನ ಏನ್ ಜಯಂತಿ ಮಾಡಿವಲ್ಲ, ಪರ್ಟಿಕ್ಯುಲರ್ ಆಗಿ ಪುರಸಭೆ ಅಧ್ಯಕ್ಷರಿಗೆ ನಾವ್ ಯಾರಿಗೂ ಹಚ್ಚಿಲ್ಲ.
ಹಾ
ಮೊನ್ನೆ ವಾಲ್ಮೀಕಿ ಜಯಂತಿ ಏನೈತಿ, ಇವ್ರು ಮಾಡಿದ್ರು ಸಮಾಜ ಕಲ್ಯಾಣ ಇಲಾಖೆ ಅವ್ರು ಹಚ್ಚಿದ್ರು, ಅವ್ರು ಹಚ್ಚಿರ್ಬೋದು.
ಹಾ.
ಅದಕ್ಕೆ ಏನೈತಿ, ಇವ್ರು ಹೇಳಿದ ಪ್ರಕಾರ ನೆಕ್ಸ್ಟ್ ಜಯಂತಿ ಒಳಗೆ ಏನೈತಿ ನಾವು ಅದಕ್ಕೆ ತಿದ್ದುಪಡಿ ಮಾಡ್ಕೊಂತೀವಿ, ಎಲ್ಲ ಜಯಂತಿಗೂ ಹಚ್ತೀವಿ ದಯವಿಟ್ಟು.
ನಾನು ಇದಕ್ಕೊಂದು ಸ್ಪಷ್ಟೀಕರಣ ನೀಡ್ತೀನಿ ರೀ.
ಹ್ಞೂ
ಇಲ್ಲಿವರೆಗೂ ತಾಲೂಕು ಆಡಳಿತದಿಂದ ಯಾವುದೇ ಜಯಂತಿಗಳು ಆದಂತಹ ಸಂದರ್ಭದಲ್ಲಿ ಪ್ರತಿ ಪುರಸಭೆ ಸದಸ್ಯರಿಗೂ ಕಾಲ್ ಮಾಡಿ ಜಯಂತಿಯ ಪೂರ್ವಭಾವಿ ಅಲ್ಲ ತಡಿ, ಹಿಂದಾಗಿದ್ದೇನೆ ಹೇಳ್ತೀನಿ ಸರ್.
ಹ್ಞೂ ಯಾಕನ್ನ ಕೇಳ್ರಿ, ಹೇಳ್ತೀವಿ, ದಯವಿಟ್ಟು ಹೇಳ್ತೀವಿ.
ನೀವು ಪ್ರತಿ ಜಯಂತಿಯ ಪೂರ್ವಭಾವಿ ಸಭೆಗಳನ್ನು ಸದಸ್ಯರನ್ನ ಆಹ್ವಾನ ಮಾಡ್ತಿದ್ರು. ಸದಸ್ಯರು ಬರೋದು ಬಿಡುದು ಅವ್ರ ವಿವೇಚನೆಗೆ ಬಿಟ್ಟಿತ್ತು.
ಅಲ್ಲಲ್ಲ, ಅವ್ರು ಬಿಟ್ಟಿದ್ ಬಿಡ್ರಿ, ಅದು ಹೇಳ್ರಿ ಹೇಳ್ರಿ ಹೇಳ್ರಿ.
ಒಂದ್ ನಿಮಿಷ ಕೇಳ್ರಿ ನೀವು ದಯವಿಟ್ಟು. ಈ ಸರಿನು ಪರ್ಟಿಕ್ಯುಲರ್ ಆಗಿ ಕನಕ ಜಯಂತಿ ಮಾಡೋ ಪೂರ್ವಭಾವಿ ಸಭೆಗೆ ನಮ್ಮನ್ನ ಇನ್ವೈಟ್ ಮಾಡಲಿಲ್ಲ, ಇದು ಕಾರಣ ಏನು?
ಅದೇ ಹೇಳತ್ತೀವಲ್ರಿ ನಾವು ಇಷ್ಟು ದಿವಸ ತನಕ ನಾನು ನಿಮ್ಗ ಅಲ್ಲಲ್ಲ ಒಪ್ಕೊಳಕತ್ತೀನ್ರಿ ನಾ, ಸ್ಪಷ್ಟೀಕರಣ ಹೇಳತ್ತೀನಿ ಅದಕ್ಕೆ ನಿಮ್ಗೆ.
ಇಷ್ಟೇ ನನ್ನ ಉತ್ತರ. ಏನು ಇದು ನಿಮ್ಮಿಂದ ಆಗಿರೋ ತಪ್ಪು, ಒಪ್ಕೋರಿ ಇದನ್ನ. ಹಾ, ಏನು ಮಾಡಿರೋ ತಪ್ಪನ್ನು ಒಪ್ಕೋರಿ.
ನೀವು ಸ್ಪಷ್ಟೀಕರಣ ಕೇಳಿರಿ. ನಾವು ಯಾವ ಜಯಂತಿಗೂ ಎಲ್ಲಾ ಸದಸ್ಯರಿಗೂ ಫೋನ್ ಹಚ್ಚಿ ಹೇಳಿಲ್ಲ ನಾವು ಸರ್, ಹೇಳಿಲ್ರಿ ನಾವು.
ಬಂದಾವ ಸರ್ ನಮ್ಗ, ನಾನು ಏನ್ ಹೇಳಿ ಅಂತ ಹೇಳು.
ಇಲ್ಲ ಫೋನ್ ಹಚ್ತೇವೆ, ಇಲ್ಲ ಮಾಡೋದು ಬಿಟ್ಟು 5 ವರ್ಷ ಆತವ ಸರ್.
ಅಲ್ಲ, ನೀವು ಎಲ್ಲರಿಗೂ ಹಚ್ತಿದ್ರಿ. ಈಗ ರೀಸೆಂಟ್
ಕಾರ್ಯಕ್ರಮ ಮಾಡೋದು ಬಿಟ್ಟ 5 ವರ್ಷ ಆತವ.
ಸರ್, ಸಾಹೇಬ್ರ, ಹಚ್ಚುದು ನಿಮ್ಮ ಮ್ಯಾಗ ಆರೋಪ ಅಲ್ರಿ, ದಯವಿಟ್ಟು ಕೈ ಮುಗಿತೀನಿ.
ಯಾಕ್ರಿ 5 ವರ್ಷ ಆತ್ ನೀವು? ಆರೋಪ ಪ್ರಶ್ನೆ ಅಲ್ರಿ ಗೌಡ್ರ.
ನಿಮ್ಮ ವೈಯಕ್ತಿಕ ನಂದಲ್ಲ, ನಿಮ್ಮದಾಗಿರ್ಬೋದು, ಸಂದಿಗೌಡ ಸರ್ಗಾಗಿ ಇಲ್ಲಿರೋ ಅಧಿಕಾರಿ ವರ್ಗ ತಪ್ಪು ಅಲ್ಲ.
ಗೌಡ್ರ, ನಾ ಹೇಳೋದ್ ದಯವಿಟ್ಟು ಟೈಮ್
ಮುಖ್ಯವಾಗಿ ಆಡಳಿತ
ಮಾಡ್ರಿ ಯಾಕೆ ಸುಮ್ಮನೆ
ಮುಗಿಸ್ರಿ ಈಗ. ಆನಂದ.
ನೆಕ್ಸ್ಟ್ ಮಾಡ್ತೀವಿ ಬಿಡ್ರಿ.
ಮಾಡೋದ್ರಿ.
3 ನಿಮಿಷ.
ಆಫೀಸರ್.